ವ್ಯಕ್ತಿ ಸಾಧನೆ ಮಾಡಿದಾನೆ ಅಂತ ನೋಡ್ಬೇಕಾದ್ರೆ ಯಾವ ಗುರು ಪರಂಪರೆಯಲ್ಲಿ ಬಂದ, ಯಾರ ಕೈ ಕೆಳಗೆ ಪಳಗದ ಅಂತ ನೋಡಬೇಕು ಅಂತ ನಾನು ಮಾತಾಡ್ಬೇಕಾದ್ರೆ ಬಿ ವಿ ಕಾರಂತರ ಹೆಸರು ತೆಗೆದೆ. ಅಂದ್ರೆ ಒಬ್ಬ ಗುರುವಿನ ಮಾರ್ಗದರ್ಶನ ಅಥವಾ ಅದರ ಟೆಕ್ನಿಕ್ಗಳನ್ನ ತಿಳ್ಕೊಬೇಕಾದ್ರೆ ಒಂದಷ್ಟು ಕಸರತ್ತು ಮಾಡಬೇಕು, ಸೊ that visualisation ಬರುತ್ತೆ ಅಂತ. ಸೊ ಆ ಥರ ಪಳಗಬೇಕು ಪ್ರತಿಯೊಬ್ಬರು ಫಿಲ್ಮ್ ಮೇಕರ್ಸ್ಗಳು ಅಂತ.
ಖಂಡಿತ ಇಲ್ಲ, ಶಿಕ್ಷಣ ಆಗಿರಬೇಕು, ಟ್ರೆಡಿಷನಲ್ ಶಿಕ್ಷಣ, ಒಂದು ಸಿನಿಮಾ ಬಗ್ಗೆನೇ ಒಂದು ಶಿಕ್ಷಣ ಆಗಿರಬೇಕು ಅವರಿಗೆ.
ಯಾವ ಥರ?
ಯಾವುದೋ ಯೂನಿವರ್ಸಿಟಿನೋ ಯಾವುದೋ ಸ್ಕೂಲು, ಒಟ್ಟಿನಲ್ಲಿ ವಿಜುವಲ್ ಲಿಟ್ರಸಿ ಅಂತ ನಾನು ಏನು ಕರಿತೀನಿ ಈಗ, ಈ ವಿಜುವಲ್ ಲಿಟ್ರಸಿ ಬಹಳ ಮುಖ್ಯ.
ಒಂಚೂರು ಹೋಲ್ಡ್ ಮಾಡಿ ಪ್ರಶ್ನೆ ಕೇಳ್ಬಿಡ್ತೀನಿ ಸರ್, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತಿದ್ದು. ಯಾರೋ ಒಬ್ಬ ಸಿನಿಮಾದಲ್ಲಿ ನಾನೊಬ್ಬ ನಿರ್ದೇಶಕ ಆಗಬೇಕು ಅಂತ ನಾನು ಅನ್ಕೊಂಡ್ರೆ, ಇಡೀ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯೇ ಯಾವುದೋ ಭಾಗದವನು ಅನ್ಕೊಂಡ್ರೆ ಫಸ್ಟು ತಲೆಗೆ ಬರೋದು ಯಾರಾದರೂ ಡೈರೆಕ್ಟರ್ ಹತ್ರ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ಕೆಲಸ ಮಾಡಬೇಕು, ಒಂದಷ್ಟು ಕಲ್ತ್ಕೋಬೇಕು, ಆಮೇಲೆ ಸಿನಿಮಾ ಮಾಡಬೇಕು ಅಂತ ಇಷ್ಟೇ ತಲೆಯಲ್ಲಿ ಇರೋದು ಸರ್. ಪ್ಲೀಸ್ ಟೆಲ್ ಅಸ್, ಯಾರಾದರೂ ಒಬ್ರು ಈ ಥರ ಸಿನಿಮಾ ಮಾಡಬೇಕು ಅಂತ ಇಷ್ಟಪಡೋರಿಗೆ, ಕಲ್ತ್ಕೋಬೇಕು ಅನ್ನೋರು ಏನು ಮಾಡಬೇಕು?
ಮೊದಲನೇದಾಗಿ ಆತನಿಗೆ ಇಮೇಜ್ಗಳ ಜೊತೆ ಆಟ ಆಡೋದು ಗೊತ್ತಾಗಬೇಕು.
ಹಾಂ
ಆ ಕನಸು ಕಾಣುವ ಕ್ರಿಯೆ ಇದೆಯಲ್ಲ, ಅವುಗಳು ಇಮೇಜ್ ಆಗಿ ಪರಿವರ್ತಿಸ್ಕೋಬೇಕು.
ಹ್ಞೂ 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 ಹ್ಞೂ
ಅದನ್ನು ಮಾಡ್ಕೋಬೇಕಾದ್ರೆ ಇಂಥದೇ ಫಾರ್ಮ್ ಇದೆ ಅಂತಿಲ್ಲ.
ಹಾಂ
ನಮ್ಮಲ್ಲಿ ನಮಗೆ ಅದು ಹೆಂಗಾಗ್ತಿತ್ತು ಅಂದರೆ, ನಮ್ಮ ತಾತ ಬಯಲಾಟ ಮಾಡೋರು.
ಹಾಂ
ಅಲ್ಲಿ ಯಳಂದೂರು ಏರಿಯಾ ಮತ್ತು ಚಾಮರಾಜನಗರದ ಏರಿಯಾದಲ್ಲಿ, ಹಾಂ ತಮ್ಮೂರು ಮತ್ತೆ ಇನ್ನೇನು, ಅಲ್ಲಿ ಅವರು ಮೊದಲೇ ಗಿರಿಗೌಡ ಅಂತ ಭಾಳ ಫೇಮಸ್ಸು.
ಹೌದು, ನಮ್ಮೂರು ಚಾಮರಾಜನಗರ, ನಮ್ಮೂರು. ಹೌದು.
ಬಯಲಾಟದ ಮಾಯಿಗೌಡರ ಟ್ರೂಪಲ್ಲಿ ಇರೋರು ಅವರು. ನಮಗೆ ನಮ್ಮ ಬಾಲ್ಯದಲ್ಲಿ ನೆನಪೇನು ಅಂದರೆ, ಅವರು ಅಹಿರಾವಣ ಮಹಿರಾವಣ ಬರೋರು. ಅವ್ರ ಎಂಟ್ರಿ ಬರಬೇಕಾದ್ರೆ ನಾವು ಪರದೆ ಹಿಡ್ಕೋಬೇಕು.
ಹಾಂ
ನಮ್ಗೆ ಇನ್ನೇನು ಕೆಲಸ ಇಲ್ಲ, ಹುಡುಗರು ಎಂಟು ವರ್ಷ ಆರು ವರ್ಷದ ಹುಡುಗರು, ನಾವು ಪರದೆ ಹಿಡ್ಕೊಂಡು ಬರಬೇಕು.
ಹಾಂ ಹಾಂ ಓಕೆ
ಅವನು ಆಮೇಲೆ ಪರದೆ ಸೆಳೆದು ಆ ಅಂತ ಕಿರ್ಚಿ ಎಲ್ಲ ಮುಂದೆ ಬರೋದೆಲ್ಲ ಇದೆ. ನಮಗೆ ಒಂದು ಮೊದಲನೇ ದಿವಸ ಅಷ್ಟೇ ಹೆದರಿಕೆ ಹೆದರಿಕೆ ಆಯಿತು.
ಹಾಂ
ಆಮೇಲೆ ಇವ್ರು ಕಿರ್ತಾರೆ ಗೊತ್ತು, ಈ ಕಿರ್ಚ್ಕೋತಾರೆ ಅಂದ್ಬಿಟ್ಟು ಹಿಂಗೆ ನಾವು ಹಿಡ್ಕೋತಿದ್ವಿ. ನಾವು ಪಾಪ ಮುಂದ್ಗಡೆ ಕೂತ್ಕೋತಿದ್ದವ್ರು ಭಯ ಅಂತ ಭಯ ಪಡೋರು.
ಹಾಂ ಹೌದು.
ಅಂದರೆ ನಮಗೆ ಆಗಿನ ಬಾಲ್ಯದಲ್ಲಿಯೇ ರಂಗಭೂಮಿಯ ಥಿಯೇಟ್ರಿಕ್ಯಾಲಿಟಿಗಳೇನೇನಿದೆ ಅವುಗಳ ಪರಿಚಯ ಆಗ್ತಿತ್ತು. ಒಂದು ರಿದಮ್ ಸೆನ್ಸ್ ಇರ್ತಿತ್ತು.
ಹ್ಞೂ ಹ್ಞೂ
ಬಾಡಿಗೆ ಒಂದು ರಿದಮ್ ಸೆನ್ಸ್ ಇರುತ್ತೆ ಯಾವಾಗಲೂ. ಪ್ರತಿಯೊಬ್ಬನ ಬಾಡಿಗೂ ಒಂದು ಬಾಡಿಯ ರಿದಮ್ ಸೆನ್ಸ್ ಇದೆ. ಪ್ರತಿಯೊಬ್ಬನ ಹೀರಿಂಗಿಗೂ ಕೂಡ ಒಂದು ಮ್ಯೂಸಿಕ್ ಸೆನ್ಸ್ ಇರುತ್ತೆ, ಎಲ್ಲರ ಹತ್ರನೂ ಇರುತ್ತೆ ಅದು. ಆದರೆ ಅದನ್ನು ನರ್ಚರ್ ಮಾಡಿರೋಲ್ಲ ಅಷ್ಟೇ. ಸೊ ನಮ್ಮ ಅದೃಷ್ಟ ಏನು ಅಂದರೆ, ನಾವು ಅದನ್ನು ನರ್ಚರ್ ಮಾಡ್ತಾ ಹೋಗ್ತೀವಿ. ಸೊ ಯಾವ ಚಿತ್ರಿಕೆಯನ್ನು ನಾವು ಮಾಡ್ತೀವೋ ಆ ಚಿತ್ರಿಕೆಗಳು ಕಣ್ಣು ಮುಂದೆ ಬರೋ ಹಾಗಿರಬೇಕು. ಕನಸು ಕಾಣೋದು ಅಷ್ಟೇ ಅಲ್ಲ, ಅದನ್ನು ಹೇಗೆ ಪರಿವರ್ತಿಸಬೇಕು ಅನ್ನೋದು ಗೊತ್ತಿರಬೇಕು. ಎಷ್ಟೋ ಜನ ಮರಳ ಮೇಲೆ ಬರೀತಾರೆ, ಎಷ್ಟೋ ಜನ ಪೇಪರ್ ಮೇಲೆ ಬರೀತಾರೆ, ಎಷ್ಟೋ ಜನ ಬ್ಯೂಟಿಫುಲ್ಲಾಗಿ ರೋಡಲ್ಲಿ.
ಹೌದು, ಕರೆಕ್ಟು.
ನಾನು ಫಸ್ಟ್ ವರ್ಮನ್ನ ಭೇಟಿ ಮಾಡಿದ್ದು B K S ವರ್ಮನ್ನ, ಅವನೇ ಗಾಂಧಿ ಬಜಾರ್ ರೋಡಲ್ಲಿ.
B K S Varma ಅವ್ರು ನೆನೆಸ್ಕೋಬೇಕು ಸರ್ ನಿಜವಾಗ್ಲೂ.
ಎಷ್ಟು ಚೆನ್ನಾಗಿ ಬರೀತಾ ಇದ್ದ ಅಂದರೆ ಹಿಂಗೆ ಕೂತ್ಬಿಟ್ಟಿದ್ದೆ ಹೋಗಿ ನೋಡ್ಕೊಂಡು.
I was so fascinated ಅವ್ನು ಬರೆಯೋದು. And he was my direct art director for ಬಂಗಾರದ ಜಿಂಕೆ.
ಓ
because ನಂದೊಂದೇ ಸಿನಿಮಾ ಮಾಡಿದ್ದು, ಬೇರೆ ಯಾವುದು ಮಾಡೋದು ನನಗೆ ಗೊತ್ತಿಲ್ಲ, ಆಮೇಲೆ ಮಾಡಲಿಲ್ಲ ಪಾಪ ಅವರು.
wow ಹ್ಮ್ I know.
He was a fantastic painter.
ಥ್ರೆಡ್ಡಲ್ಲಿ ಮಾಡೋದಾಗ್ಲಿ, ಪೇಂಟಲ್ಲಿ ಮಾಡೋದಾಗ್ಲಿ, ಬ್ರಷಲ್ಲಿ ಮಾಡೋದಾಗ್ಲಿ.
ಹಾಂ, ಏನು ನೋಡಿ ಅಶ ಎಷ್ಟು ಹುಡುಕಾಟ.
ಹೌದು,
ನನಗೊಂದು ಫಾರ್ಮ್ ಗೊತ್ತಿದೆ ಅಂತ ಸುಮ್ಮನೆ ಕೂತ್ಕೋಬೋದಾಯ್ತು ಅವರು.
ಕರೆಕ್ಟು.
ಬಟ್ ಸಾವ ಹಲವು ಅದರ ಎಲ್ಲ ಸಾಧ್ಯತೆಗಳನ್ನು ಹುಡುಕ್ತಾ ಇದ್ದ Varma. That is how we have to be ಅಂತ. ನಾವು ಪ್ರತಿಯೊಂದು ಸಾಧ್ಯತೆಯನ್ನು ಹುಡುಕ್ತಾ ಇರಬೇಕು ಅಂತ.
ಹುಡುಕಾಟದಲ್ಲಿರಬೇಕು, ಹೊಸತನವನ್ನು ಬಳಸ್ಕೋಬೇಕು,
ಈಗ ನೀವು ಹೇಳಿದ್ರಿ ಅವ್ರ್ಯಾರು ಏನು what exactly ಒಂದು ಶಾಲೆನಾ ಒಂದು ಕಾಲೇಜಾ, ಇದು ಅದೆಲ್ಲಕ್ಕೂ ಮೀರಿದ್ದು ಇಂಟ್ಯೂಷನ್, ಸ್ವಂತಿಕೆ.
ಸ್ವಂತಿಕೆ.
ಆ ಇಂಟ್ಯೂಷನ್ ಹೆಂಗೆ ಬರುತ್ತೆ?
ಹ್ಮ್
ಏನು ಸುಮ್ಮ ಸುಮ್ಮನೆ ಬಂದ್ಬಿಡುತ್ತಾ? ನಿಮ್ಮ ಸಂಸ್ಕಾರದಲ್ಲಿರುತ್ತೆ, ನಿಮ್ಮ ಮನೆಯ ಸಂಸ್ಕಾರದಲ್ಲಿರುತ್ತೆ, ನಿಮ್ಮ ಊರಿನ ಸಂಸ್ಕಾರದಲ್ಲಿರುತ್ತೆ, ನಿಮ್ಮ ಸ್ನೇಹಿತರ ಸಂಸ್ಕಾರಗಳ ಜೊತೆಯಲ್ಲಿರುತ್ತೆ. ಅವೆಲ್ಲವನ್ನು ಇಟ್ಕೊಂಡು ನೀವು ನಿಮ್ಮದೇ ಆದಂಥ ಒಂದು ಭಾಷೆಯನ್ನು ಕಲಿತಾ ಹೋಗ್ತೀರಿ, ವಿಜುವಲ್ ಭಾಷೆ.
ಹ್ಮ್ ಯಾರಿಗೋ ಇಂಪ್ರೆಸ್ ಯಾರಿಗೋ ಇಂಪ್ರೆಸ್ ಆಗ್ಬೇಕಾ, ಅದು ಯಾರನ್ನೋ ಇನ್ಸ್ಪೈರ್ ಆಗಿ ತಗೋಬೇಕಾ?
ಇದು ಬರಬೇಕು, ಇನ್ಸ್ಪೈರ್ ಆಗಬೇಕು. ಇಂಪ್ರೆಸ್ ಭಾಳ ಕಷ್ಟ ಕಮ್ಮಿ, ನಾವು ಇಂಪ್ರೆಸ್ ಮಾಡಬೇಕಷ್ಟೇ.
ಹ್ಮ್
ಆಮೇಲೆ ನಿಜವಾಗ್ಲೂ ಮಾಡೋದಾದರೆ ಇನ್ಸ್ಪೈರ್ ಆಗ್ತಾ ಇರ್ಬೇಕು ಪ್ರತಿಯೊಬ್ಬರಲ್ಲೂ ಕೂಡ.
ಓಕೆ.
ನಮ್ಮ ಇನ್ಸ್ಪಿರೇಷನ್ಗಳೇ ಮೂಲ.
ಯಾರು ಪ್ರಭಾವ ಬೀರಿದವ್ರು ಸರ್ ನಿಮಗೆ ವೈಯಕ್ತಿಕವಾಗಿ ಅದ್ಭುತವಾಗಿ ನಂಗೆ ಇಷ್ಟೊಂದು ಒಳಿತು ಪ್ರಭಾವ ಅಂತ?
ಸಾಕಷ್ಟು ಜನ ಇದ್ದಾರೆ, ಸಾಕಷ್ಟು ಜನ. ನಮ್ಮ ತಾತನಿಂದ ಹಿಡಿದು ಅಲ್ಲಿಂದ ಈ ಮೂರು ಜನ ತಾತಂದಿರು ನನಗೆ, ಮೂರು ಜನ ಆ ರೀತಿ ಭಾಳ ಇಂಪ್ರೆಸ್ ಮಾಡಿದ್ದಾರೆ.
ಹ್ಮ್ ಹಾ
ನಂತರ ಸಾಹಿತ್ಯ, ನನಗೇನು ಸಿಕ್ಕರೂ ಓದ್ತಾ ಇದ್ದೆ. ನನಗೆ ಓದೋ ಚಟ ಇದು ಎಲ್ಲರೂ ಬೆಳೆಸ್ಕೊಳ್ಳೇಬೇಕು. ಈಗ ಓದೋದೇ ಇಲ್ವಲ್ಲ, ಐಪ್ಯಾಡ್ ಹಿಡ್ಕೊಂಡು ಹಿಂಗೆ ಅಂತ ಇರ್ತಾರೆ, ಅದರಲ್ಲೂ ಓದೋಕೆ ಹೋಗ್ತಾರೆ, ಅದನ್ನು ಸ್ವಲ್ಪ ಕಣ್ಣಿದಾಗ್ತಿದ್ದಂಗೆ ಪಕ್ಕಕ್ಕೆ ಇಡ್ತಾರೆ ಅದನ್ನು.
ಅವ್ರ ಮನೆಗೆ ಹೋದ್ರೆ ಆಗೋ ಖುಷಿ ಇದೆಯಲ್ಲ ನನಗೆ, ಒಳಗೋದ ತಕ್ಷಣ ಎಲ್ಲಿ ನೋಡಿದ್ರು ತ್ರೀ ಸಿಕ್ಸ್ಟಿ ಡಿಗ್ರಿ ಬರೀ ಪುಸ್ತಕ.
ಸೊ ಓದುವ ಹವ್ಯಾಸ ಇದೆಯಲ್ಲ, ಅದು ನಿಮ್ಮ ಒಳಗನ್ನು ತೆರೆಯುತ್ತೆ.
ಹಾ ಕರೆಕ್ಟ್.
ಅದು ಯಾವ ರೀತಿಯಲ್ಲಿ ಒಂದು ಏನೇನೋ ಹೇಳ್ತಾ ಇರುತ್ತೆ ಅದು, ಬೇರೆ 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 ಪಾತ್ರಗಳನ್ನು, ಬೇರೆ ಬೇರೆ ಸನ್ನಿವೇಶಗಳನ್ನು, ಬೇರೆ ಬೇರೆ ಸಂದರ್ಭಗಳನ್ನು ಅದು ಕಲ್ ನಮ್ಮ ಕಲ್ಪಿಸೋದಕ್ಕಿಂತ ಹೆಚ್ಚಾಗಿ ಅದು ತನ್ನ ಕಲ್ಪನೆಗೆ ಜಾಗ ಮಾಡ್ತಾ ಹೋಗುತ್ತೆ.
ಹ್ಮ್ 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 ಹಾ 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 ಹಾ
ಇದು ಬಹಳ ಮುಖ್ಯವಾದದ್ದು. ನಮ್ಮಲ್ಲಿ ಭಾಳಷ್ಟು ಜನ ಅದನ್ನು ಮಾಡೋಲ್ಲ. ಓಕೆ, ಅದು ಬಿಟ್ಬೋಣ, ಓದೋದಿಲ್ಲ ಬೇಡಪ್ಪ.
ಹ್ಮ್ ಹಾ
ಕಣ್ಣು ಕಿವಿ ಎರಡಾದ್ರೂ ತೆರೆದಿಟ್ಕೋಬೇಕಲ್ಲ, ತೆರೆಯಲ್ಲ.
ಹೌದು ಸರ್, ಅದೇ ಇಂಪಾರ್ಟೆಂಟು.
ಎಲ್ಲೋ ನೋಡ್ತಾರೆ ಒಂದು ಆ ಕೆ ಜಿ ಎಫ್ ಥರ ಮಾಡ್ಬೇಕು ಸಿನಿಮಾ. ಯಾಕೆ ನಿನ್ನ ಥರ ಫಿಲ್ಮ್ ಮಾಡಪ್ಪ, ನೀನು ನಿನ್ನ ಥರ ಯಾವುದೋ ಒಂದು ಫಿಲ್ಮ್ ಮಾಡು, ಅದನ್ನ ಯಾಕೆ ತಲೆಗೆ ಇಟ್ಕೋತೀಯ? ಕಣ್ಣು ಅಲ್ಲಿ ಸ್ಟ್ರಕ್ ಆಗೋಯ್ತಲ್ಲ, ಕಿವಿ ಸ್ಟ್ರಕ್ ಆಗೋಯ್ತಲ್ಲ ಅಲ್ಲಿಗೆ. ಕಣ್ಣು ಮತ್ತು ಕಿವಿ ಎರಡು ತೆರ್ಕೊಂಡ್ರೆ ಆಗ ಅವನಿಗೆ ಇದಲ್ಲ, ನಾನು ಇದನ್ನು ಮಾಡಬಾರ್ದು, ಇನ್ನೊಂದೇನೋ ಮಾಡ್ಬೇಕು ನಾನು, ಇದಕ್ಕಿಂತ ಹೆಚ್ಚಿಂದೇನೋ ಮಾಡಬೇಕು. ಯಾವುದದು ಇನ್ನೂ ಹೆಚ್ಚಿಂದು? ಅವನು ಚೆನ್ನಾಗಿ ಮಾಡಿದ್ದಾನೆ, ಹಾಗಾದ್ರೆ ಇನ್ನೊಂದೇನೋ ಮಾಡ್ಬೇಕು ನಾನು. ಆವಾಗ ಅವನು ಹುಡುಕಾಟ ಶುರುವಾಗುತ್ತೆ.
ಸೊ ಪೂರ್ವ ನಿರ್ಧಾರಿತ ಮನಸ್ಸಿನಿಂದ ಆಚೆ ಬರಬೇಕು.
ಆ ಇನ್ಹಿಬಿಷನ್ಗಳೆಲ್ಲ ಪಕ್ಕಕ್ಕೆ ಇಟ್ಬಿಡ್ಬೇಕು. ಯಾರು ಬೈದರೂ ಬೈಸ್ಕೋಬೇಕು, ಯಾರು ಹೊಗಳಿದ್ರು ಹೊಗಳಿಸ್ಕೋಬೇಕು.
ಹ್ಮ್
ಆ ರೀತಿಯಲ್ಲಿ ಒಬ್ಬ ಸ್ಥಿತಪ್ರಜ್ಞನಾಗಿ ಅವನು ಕೆಲಸ ಮಾಡ್ತಿದ್ರೆ ಅವನು ಒಂದೊಂದೇ ಮೆಟ್ಲು ಎತ್ ಹತ್ತೋಕ್ಕೆ ಸಾಧ್ಯ.
ಸಾಮಾನ್ಯವಾಗಿ ನಾವು ಯಾವ್ದಾರೊಂದು ಒಳ್ಳೆ ಕೆಲಸ ನಡಿಬೇಕಾದ್ರೆ, ಕೆಲಸ ನಿಂತೋದ್ರೆ ಹೇಳೋ ಮಾತೇನಪ್ಪಾ ಅಂದ್ರೆ ಗ್ರಹಣ ಹಿಡಿತು ಅಂತ. You know what, Nagabharana ಸರ್ಗೆ ಗ್ರಹಣ ದೊಡ್ಡ ಮಟ್ಟದಲ್ಲಿ ಬೆಳಕನ್ನ ತಂದು ಕೊಟ್ಟಿದೆ ಅಂತ. What an irony sir.
ಗ್ರಹಣ ಹಿಡೀತು ಅಲ್ವಾ, ಇಲ್ಲಿ ಗ್ರಹಣ ಬಿಡ್ತು.
ಬಿಡ್ತು, ಓ ಹಂಗ ಅದು. ಬಟ್ ಗ್ರಹಣ ನಿಮ್ ಕೈ ಹಿಡಿತು ಅಂತ.
ಆ ಹಾಗೆ ಅಲ್ಲ, ಅದು ನಿಜ.
ಹಾ ಹೌದು, ಹಾ
ಆದರೆ ಸುಮಾರು ಮೂರು ವರ್ಷ ತೊಗೊಂಡೆ ಆ ಸಿನಿಮಾ ಮಾಡೋಕ್ಕೆ. ಆದರೆ ಸಿನಿಮಾ ಮಾಡುವಾಗ ಇದ್ದಂಥ ಎಲ್ಲ ತಾಪತ್ರಯಗಳನ್ನು ಮೊದಲನೇ ಪ್ರಿಂಟ್ ನೋಡಿದ ದಿವಸ ಫಿಫ್ಟಿ ಪರ್ಸೆಂಟ್ ಅಬ್ಬಾ ಸದ್ಯ ಒಳ್ಳೆ ಏನೋ ಅಟೆಂಪ್ಟ್ ಮಾಡಿದ್ದೀವಿ, something new. Actually it it is new, it was a very new attempt.
ಅದು ಅದ್ರ ಬಗ್ಗೆ ಅನುಮಾನ ಇಲ್ಲ.
ಡಾಕ್ಯುಮೆಂಟ್ರಿ ಫುಟೇಜನ್ನು ಸಿನಿಮಾಗೆ ಬಳಸಿ ಅದಕ್ಕೊಂದು ಕಥೆಯಾಗಿ ಆ ಕಥೆಯರಿಗೆ ಬೇಕಾದಂಥದ್ದನ್ನು ಮತ್ತೆ ಶೂಟ್ ಮಾಡಿ ಅದನ್ನು ಮತ್ತೆ ಅದಕ್ಕೆ ಜೋಡಿಸಿ ಚಿತ್ರಕಥೆಯನ್ನು ಆಮೇಲೆ ಬರೆದು ಅದಕ್ಕೆ ಡೈಲಾಗ್ಗಳನ್ನು ನಂತರ ಡಬ್ಬಿಂಗ್ ಮಾಡುವಾಗ ಬರೆದು ಇಡೀ ಸಿನಿಮಾ ಪ್ರೋಸೆಸ್ಸನ್ನು ತಲೆ ಕೆಳಕಾಗಿ ಸಿನಿಮಾ ಮಾಡಿದ್ದು ಗ್ರಹಣ.
ಹ್ಮ್ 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 ಹ್ಮ್
ಅಂದರೆ ಯೂಶ್ವಲಿ ನಾವು ಯಾವ ಪ್ರೋಸೆಸ್ಸಲ್ಲಿ ಒಂದು ಫಿಲ್ಮ್ ಮೇಕಿಂಗಿಗೆ ಹೋಗ್ತೀವೋ ಆ ರೀತಿ ಹೋಗಲಿಲ್ಲ ಅದಕ್ಕೆ.
ಹಾಂ
ಹಾಗಾಗಿ ರಿವರ್ಸಲ್ಲಿ ಕೆಲವು ಸಲ ನಾವು ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಬರ್ತೀವಲ್ಲ, ಮಗ್ಗಿ ಮಗ್ಗಿ ಹೇಳುವಾಗ,
ತುಂಬ ಎಕ್ಸ್ಪಿ ತುಂಬ ಎಕ್ಸ್ಪೀರಿಯನ್ಸ್ ಈ ಕೆಲಸ ಮಾಡೋದು ಓಕೆ.
ಹೌದು, ಅದು ಅದೇ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದು ನನಗೆ.
ಮೊದಲನೇ ಸಿನಿಮಾ
ಹಾಗಾಗಿ ಅಂಡ್ ಅದರ ಎಡಿಟರ್ ಯಾರು ಗೊತ್ತಾ?
ಹಾಂ
ನಾಗಾಭರಣ. ಯಾಕೆಂದರೆ ಫಸ್ಟ್ ಎಡಿಟ್ ಪೂರ ಜಾಯಿನ್ ಮಾಡಿ ರೆಡಿ ಮಾಡಿ ಎಲ್ಲ ಮಾಡಿ ಫೈನಲ್ ಎಡಿಟಿಂಗಿಗೆ ನಾನು ತೊಗೊಂಡೋಗಿ ಸ್ಟ್ಯಾನ್ಲೆ ಅಂತ ನನ್ನ ಫ್ರೆಂಡ್ ಒಬ್ಬನಿಗೆ ಕೊಟ್ಟೆ.
ಅದರೊಳಗೆ ಸಂಕಲನಕಾರ is Nagabharana.
ಯಾಕೆ ಅಂತಂದರೆ ಕತೆ ಅಲ್ಲಿ ತಾನೇ ಆಗಿದ್ದು, ಎಡಿಟಿಂಗ್ ಟೇಬಲ್ ಮೇಲೆ ಒಟ್ಟಾರೆಯಾಗಿ ಇಡೀ ಸಿನಿಮಾ ಫಾರ್ಮ್ ಆಗಿದ್ದು ಅಲ್ಲಿ.
ಹಾಂ ಹಾಂ ಹಾಗೆ ಹಾಂ
ಅದಕ್ಕೆ ಕಾರಣಕರ್ತರು ಬೇಕಾದಷ್ಟು ಜನ ಇದ್ದಾರೆ, ಅದೆಲ್ಲ ಆಮೇಲೆ, ಅದು ಬೇರೆಯೇ ಕತೆ ಅದು. ಒಟ್ಟಿನಲ್ಲಿ ಗ್ರಹಣ ನನಗೆ ಗ್ರಹಣ ಬಿಟ್ಟಿದ್ದು ಅಂತ ಯಾಕೆ ಹೇಳಿದೆ ಅಂದರೆ, ಅದನ್ನು ಮುಗಿದ ಕೂಡಲೇ ಗ್ರಹಣ ಬಿಡ್ತು ನನಗೆ, ಹೊಸ ಅಧ್ಯಾಯ ಪ್ರಾರಂಭ ಆಯಿತು.
ಹ್ಞೂ
ಅದರಲ್ಲಿ ನ್ಯಾಷನಲ್ ಅವಾರ್ಡ್ ಬೇರೆ ಬಂದ್ಬಿಡ್ತು.
ಹೌದು.
ನಾನು ಪುಟ್ಟಣ್ಣವ್ರ ಹತ್ರ ಹೋಗಿದ್ದೆ ಅಸಿಸ್ಟೆಂಟಾಗಿ ಕೆಲಸ ಮಾಡೋಣ ಅಂತ, ಅಷ್ಟಲ್ಲಿ ಅವಾರ್ಡ್ ಬಂದ್ಬಿಟ್ಟಿತ್ತು.
ಹಾಂ ಓಕೆ.
ಸುಮ್ಮನೆ ರಪ್ಪ ನಿನ್ನ ಬೇರೆ ಕರ್ಕೊಂಡು ನಾವು ನಾವೇನು ಮಾಡಿದ್ರು ಆಮೇಲೆ ನೀ ಮಾಡ್ದ ಅಂತ ಹೇಳ್ಬಿಡ್ತಾರೆ ಅಷ್ಟೇ ಅಷ್ಟೇ, ಹೋಗು ಬರಲೇ ಬೇಡ ನನ್ನ ಹತ್ರ.
ಹೌದಾ? ಬಟ್ ನೀವೇ ಡೈರೆಕ್ಟ್ ಮಾಡಿದ್ರಿ, ಬಟ್ ನೀವೇ ಅಸೋಸಿಯೇಟ್ ಹೋಗಿದ್ರ ನೀವು?
ನನ್ನ ಕೆಲಸ ಕಲಿಬೇಕಾಯ್ತು ಬೇಕಾದಷ್ಟು ಬೇರೆಯವ್ರ ಜೊತೆ, ಅದರಲ್ಲೂ ಕಮರ್ಷಿಯಲ್ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಬೇಕಾಗಿತ್ತು. ನಮ್ಮಲ್ಲಿ ಭಾಳ ಒಂದು ದೊಡ್ಡ ಕಂದಕ ಇತ್ತು ಆವಾಗ.
ಹಾಂ
ಆರ್ಟ್ ಫಿಲ್ಮ್ ಮಾಡೋರು ಕಮರ್ಷಿಯಲ್ ಮಾಡಲ್ಲ, ಕಮರ್ಷಿಯಲ್ ಮಾಡೋರು ಆರ್ಟ್ ಫಿಲ್ಮ್ ಮಾಡಲ್ಲ,
ಸೊ ಕಲಾತ್ಮಕತೆ ಮತ್ತು ವ್ಯಾಪಾರೀಕರಣ ಎರಡು ಬೇರೆ ಬೇರೆ ಇತ್ತು.
ಬೇರೆ ಬೇರೆನೇ.
ಹಾಂ
ಆದ್ದರಿಂದ ನೀವು ಈ ಅವೆಲ್ಲ ಅವೆಲ್ಲ ಒಂದು ಬ್ಯಾಗ್ ಹಾಕ್ಕೊಂಡು ಓಡಾಡ್ತಾ ಇದ್ವಿ, ಗಡ್ಡ ಬಿಟ್ಕೊಂಡು ಜು ಜುಬ್ಬ ಹಾಕ್ಕೊಂಡು ಒಂದು ಬ್ಯಾಗ್ ಹಾಕ್ಕೊಂಡು.
ಹಾಂ
ಈ ಬ್ಯಾಗ್ ಹಾಕ್ಕೊಂಡು ಓಡಾಡೋರು ಗಡ್ಡ ಬಿಟ್ಕೊಳ್ಳೋರೆಲ್ಲ ಬರೀ ಅವಾರ್ಡ್ ಮಾಡ್ತೀವಿ, ಅವಾರ್ಡಿಗೆ ಸಿನಿಮಾ ಮಾಡ್ತಾರೆ ಕಣಯ್ಯ, ಅವರಿಂದ ಸಿನಿಮಾ ಗಿನಿಮಾ ಮಾಡಿಸ್ಬಿಟ್ಟಿರಾ, ತೋಪ ಬಿಡ್ತೀರಾ ಅಂತೆಲ್ಲ ಹೇಳ್ತಾಯಿದ್ರು ಗಾಂಧಿನಗರದಲ್ಲಿ.
ಓ
ಅವ್ರಿಗದು ಮಾಡೋಕ್ಕೆ ಬರಲ್ಲ ಅಂತ ಇದ್ರು.
You proved it wrong sir.
That's it. ಅದೇ ಚಾಲೆಂಜ್ ನನಗೆ, ಅದೇ ಹುಡುಕಾಟ ಅಂತ ನಾನು ಹೇಳೋದು. ಗ್ರಹಣ ಮತ್ತು ಅನ್ವೇಷಣೆ, ಅದ್ರ ನಂತರ ಬಂಗಾರದ ಜಿಂಕೆ.
ಜಿಂಕೆ, ಬಂಗಾರದ ಜಿಂಕೆ super duper hit. Of course ವ್ಯಾಪಾರೀಕರಣದ cinema ಅದು. ಜನ್ಮದ ಜೋಡಿ, I still remember that. ಪ್ರಾಯ ಪ್ರಾಯ ಪ್ರಾಯ, ಓ ಸರ್ ಎಂಥ ಸಿನಿಮಾ ಅದು. ಏನೋ ಕಮರ್ಷಿಯಲಿ ಸೂಪರ್ ಡೂಪರ್ ಹಿಟ್ ಅದು. ಒಂಟಿ ಧ್ವನಿ, ಅದು ಕಮರ್ಷಿಯಲಿ ಸೂಪರ್ ಹಿಟ್ ಸಿನಿಮಾಗಳು.
ಕಾರಣ ಯಾಕೆ ಅಂತಂದರೆ ನಂದು I was in search of something.
ಹಾಂ ಹಾಂ ಓಕೆ ಹ್ಞೂ
ನನ್ನ ನರೇಷನ್ ಏನು? ಒಬ್ಬ ಪ್ರತಿಯೊಬ್ಬ ನಿರ್ದೇಶಕನು ಅವನದೇ ಆದಂಥ ಒಂದು ನರೇಟಿವ್ ಸ್ಟ್ರಕ್ಚರನ್ನು ಹುಡುಕ್ತಾನೆ.
ಕರೆಕ್ಟು.
ಆಗ ನನ್ನ ನರೇಟಿವ್ ಸ್ಟ್ರಕ್ಚರ್ ಏನು, ನಾನು ಯಾವ ರೀತಿ ನರೇಟ್ ಮಾಡಬೇಕು ಕತೆನ, ಇದು ನನ್ನ ಹುಡುಕಾಟ ಆಗಿತ್ತು.
ಹ್ಞೂ
ಆಮೇಲೆ ಎಷ್ಟೋ ಸಲ ಆಯಾ ಸಬ್ಜೆಕ್ಟ್ ಮೇಲೆ ನರೇಷನ್ ನಿಂತಿರುತ್ತೆ. ಎಲ್ಲದಕ್ಕೂ ಒಂದೇ ರೀತಿ ನರೇಷನ್ ಆಗಲ್ಲ. ನಮ್ಮಲ್ಲಿ ಅದು ಥಿಯರಿಯಲ್ಲಿ ಮಾತ್ರ ಸಾಧ್ಯ. ಆ ಥಿಯರಿನಲ್ಲಿ ನ್ಯೂಟನ್ ಥಿಯರಿ ಪ್ರಕಾರ ಮೇಲ್ ಬಿತ್ತು, ಅದರಿಂದ ಗುರುತ್ವಾಕರ್ಷಣೆ ಇದೆ.
ಹೌದು.
ನಮಗೆ ಮೊದಲಿಂದ ಈಗ ಗೊತ್ತು ಗುರುತ್ವಾಕರ್ಷಣೆ ಇತ್ತು ಅಂತ. ಸೊ ಆ ರೀತಿಯಲ್ಲಿ ನಮ್ಮ ಹುಡುಕಾಟ ಏನಾಗಬೇಕಾಗಿತ್ತು, ಪ್ರತಿ ಸಲ ಹೊಸ ಹೊಸದನ್ನು ಹುಡುಕೋದು ಅಂತ
ಇದು ಗುರುಗಳು ಬೇಕಾ ಸರ್?
ಬೇಕು. ನಾನು ಎಂತೆಂಥ ಗುರುಗಳ ಜೊತೆ ಕೆಲಸ ಮಾಡಿದ್ದೀನಿ. ಕಾಸರವಳ್ಳಿಯವರ ಘಟಶ್ರಾದ್ದಕ್ಕೆ ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ನೆಗೆಟಿವ್ನ ಆಗಿನ ಕಾಲದಲ್ಲಿ ಲೈಸೆನ್ಸ್ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ನಾನು ಟಿ ಎಸ್ ರಂಗ ಮಡ್ರಾಸ್ಗೆ ಹೋಗಿ ಲೈಸೆನ್ಸ್ ತೊಗೊಂಡು ಎರಡು ರೋಲು ನೆಗೆಟಿವ್ ತಗೊಂಡು ಅದನ್ನು ನಾವು ಭಾಳ ಕೇರ್ಫುಲ್ಲಾಗಿ ಆಗ ಬಸ್ಸಲ್ಲಿ ಅದಕ್ಕೆಲ್ಲ ಬಟ್ಟೆ ಸುತ್ತಿ ಇದು ಮಾಡಿ ಅದನ್ನು ನಮಗಿಂತ ದಪ್ಪದ ಮಾಡಿ ಅದನ್ನು
ಹ್ಞೂ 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 ಹಾಂ ಓಕೆ
ಅದನ್ನು ಹಿಂಗೆ ಹಿಡ್ಕೊಂಡು ತೊಗೊಂಡು ಬಂದು ಅದನ್ನು ಇಲ್ಲಿ ಬೆಂಗಳೂರಿಗೆ ಇಳಿದ ಮೇಲೆ ಬೆಂಗಳೂರಿಂದ ತೀರ್ಥಹಳ್ಳಿವರೆಗೆ ಇನ್ನೊಂದು ಬಸ್ಸಲ್ಲಿ ಹೋಗಿ ಕೊಟ್ಬಿಟ್ಟು ಬರ್ತಿದ್ವಿ.
ಹಾಂ
ಬಸ್ಸಲ್ಲಿ, ಕಾರಿಲ್ಲ, ಕಾರಿಗೆ ದುಡ್ಡೆಲ್ಲಿದೆ ಅಂದರೆ ಎಲ್ಲ ರೀತಿಯ ಕೆಲಸಗಳನ್ನು ಕಲಿತು ಕಲಿಯುವ ಹಂತದಲ್ಲಿಯೇ ಅದರ ಬಗ್ಗೆ ಇದ್ದಂತಹ ಪ್ರೀತಿಯಿಂದಾಗಿ ನಾವು ಹೊಸ ಹೊಸ ಸಾಧನೆಗಳನ್ನು ಹುಡುಕ್ತಾ ಇದ್ವಿ, ಸಾಧ್ಯತೆಗಳನ್ನು ಹುಡುಕ್ತಾ ಇದ್ವಿ.
ಬಸ್ಸಲ್ಲಿ.
ಅದರಿಂದಾಗಿ ಅವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿತ್ತು.